ಯಾವುದೂ ಸರ್ಕಾರ ಭಾರತ ದೇಶಕ್ಕೆ ಬರಲಿ ರಾಜ್ಯರಿಗೆ ಬರಲಿ ಬಡೋಕೆ ಕಾರ್ಯಕ್ರಮ ಹಾಕಿದ್ದಾರೆ ಎರಡ್ನೂರು ಯೂನಿಟ್ ತನಕ ಎರಡ್ನೂರಲ್ಲ ಎರಡ್ ಯೂನಿಟ್ ತನಕ ಇಲೆಕ್ಷನ್ ಬಸ್ಗಳು ಇವತ್ತು ದೇವ್ರೇ ಎಲ್ಲ ಹೆಣ್ಮಕ್ಳು ಹೊರಡ್ಬಿಟ್ಟವ್ ಧಾರವಾಡಿಗೆ ಬೆಳಗಾವಿ ಎಲ್ಲ ಗುಡಿಯೇ

ಅದು ಕರೆಂಟ್ ಆಯ್ತು ಎರಡು ಸಾವಿರ ರೂಪಾಯಿ ಆಯ್ತು ಐದು ಕಿಲೋ ಅಕ್ಕಿ ಅಕ್ಕಿಂತ ಹತ್ತು ಕಿಲೋ ತಗೊಂಡ್ರೆ ಹೆಣ್ಮಕೊಂಡ್ರಿ ಅವ್ರಿಗೆ ಮಾರಣ ಮಾಡ್ರಿ ಇಂದಿರಾ ಅಕ್ಕಿ ಕೊಡ್ತಾರ ಮುಖ್ಯಮಂತ್ರಿ ಅವರು ಇಂದಿರಾ ಕೆಟ್ ಕೊಡ್ತಾರೋ ತೋರಿ ಬೆಳೆ ಅಂತ ತೆಂಗಿನಕಾಯಿ ಕೊಡ್ತಾನ ಏನೇನ್ ಮಾಡ್ದ ನಮಗೂ ಗೊತ್ತಿಲ್ಲ ನಮ್ಮ ಮುಖ್ಯಮಂತ್ರಿಗೆ ಸಮೀಪದ ಜನ ಏನ್ ಮಾಡ್ತಾನ ಮಾಡ್ತಾನೆ ಈಗ ಕೊಡ್ತಾನೆ ಈ ತೆಂಗಿನಕಾಯಿ ಎಂತ ಇನ್ನ ಕೊಬ್ಬರಿ ಎಣ್ಣೆ ಒಳ್ಳೆ ಎಣ್ಣೆ ಶೇಂಗಾ ಎಣ್ಣೆ